ಪಕ್ಷದ ಕಾರ್ಯಾಲಯ ಕಾರ್ಯಕರ್ತರ ದೇವಾಲಯವಿದ್ದಂತೆ, ರವೀಶ್ ತಂತ್ರಿ ಕುಂಟಾರು ಅಭಿಪ್ರಾಯ. ಕಾರ್ಯಕರ್ತರ ಶ್ರಮಕ್ಕೆ ಬೆಲೆ ಸಿಗುತ್ತದೆ. ಕಾರ್ಯಕರ್ತರು ನಾಯಕರಾಗಿ ಬೆಳೆಯಬೇಕು. ಸಂಘಟನೆ ಕಾರ್ಯಕರ್ತರುಗಳಿಗೆ ಪಕ್ಷದ ಕಾರ್ಯಾಲಯ ದೇವಾಲಯವಂತೆ ಪವಿತ್ರವಾದುದು ಎಂದು ವರ್ಕಾಡಿ ಪಂಚಾಯತ್ ಬಿಜೆಪಿ ಪಕ್ಷದ ನೂತನ ಕಾರ್ಯಾಲಯವನ್ನು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದ ಕುಂಟಾರು ರವೀಶ್ ತಂತ್ರಿ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಕೆಲಸವನ್ನು ಕೂಡ ಬಿಟ್ಟು ಪಕ್ಷಕ್ಕೋಸ್ಕರವಾಗಿ ಪ್ರಾಮಾಣಿಕವಾಗಿ ಆ ತನ್ನ ಸಮಯವನ್ನು ಕೊಡುವುದರ ಮುಖಾಂತರ ಪಾರ್ಟಿಯನ್ನು ಗೆಲ್ಲಿಸಲಿಕ್ಕೋಸ್ಕರವಾಗಿ ಪ್ರಯತ್ನ ಬರುವಂತ ಕಾರ್ಯಕರ್ತರಿದ್ರೆ ಅದು ಕೇವಲ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾತ್ರ. ಆದ ಕಾರಣ ಇದು ಕಾರ್ಯಕರ್ತರ ಪಕ್ಷ, ಕಾರ್ಯಕರ್ತರೇ ಈ ಪಾರ್ಟಿಗೆ ಯಾವತ್ತೂ ಕೂಡ ದೇವರು. ಆ ದೇವರನ್ನ ಮುಂದಿರಿಸಿಕೊಂಡು ನಾವು ನಿರಂತರವಾಗಿ ತೊಡಗಿಸಿಕೊಳ್ತೇವೆ. ಅದನ್ನೇ ನಿನ್ನೆ ಅಮಿತ್ ಶಾಜಿ ಅವರು ಹೇಳಿದರು, ಭಾರತೀಯ ಜನತಾ ಪಾರ್ಟಿ ಎಂಬ ಪಾರ್ಟಿ ಕಾರ್ಯಕರ್ತರಿಲ್ಲದಿದ್ರೆ ಈ ಪಾರ್ಟಿ ಇಲ್ಲ ಅಂತ. ಯಾಕೆಂದ್ರೆ ಇದು ಕಾರ್ಯಕರ್ತರಿಂದಲೇ ಬೆಳೆದಿರುವಂತಹ ಪಾರ್ಟಿ. ಅಂತಹ ಕಾರ್ಯಕರ್ತರ ಪ್ರಯತ್ನ, ಅಂತಹ ಕಾರ್ಯಕರ್ತರ ತ್ಯಾಗ, ಆ ತ್ಯಾಗಕ್ಕೆ ಸಿಕ್ಕಂತ ಮನ್ನಣೆ ಇವತ್ತು ಇಡೀ ದೇಶ ಅಲ್ಲ, ಇಡೀ ಪ್ರಪಂಚ ಒಪ್ಪಿಕೊಳ್ಳುವಂತ.
ಬಿಜೆಪಿ ಜಿಲ್ಲಾ ಅಧ್ಯಕ್ಷೆ ಅಶ್ವಿನಿ ಎಂಎಲ್ ಧ್ವಜಾರೋಹಣ ಮಾಡಿದರು. ಭಾಸ್ಕರ ಪೊಯ್ಯೆ ಅಧ್ಯಕ್ಷತೆ ವಹಿಸಿದರು. ಬಿಜೆಪಿ ಮಂಡಲ ಅಧ್ಯಕ್ಷ ಆದರ್ಶ್ ಬಿಎಂ, ಜಿಲ್ಲಾ ಉಪಾಧ್ಯಕ್ಷ ಮಣಿಕಂಠ ರೈ, ಮುಖಂಡರಾದ ವಿಜಯಕುಮಾರ್ ರೈ, ಸುಧಾಮ ಗೋಸಾಡ, ಧೂಮಪ್ಪ ಶೆಟ್ಟಿ, ಹರಿಶ್ಚಂದ್ರ ಮಂಜೇಶ್ವರ, ಸತೀಶ್ಚಂದ್ರ ಭಂಡಾರಿ, ಕೆವಿ ಭಟ್, ಯತಿರಾಜ್ ಶೆಟ್ಟಿ, ತುಳಸಿ ಕುಮಾರಿ, ಆನಂದ ತಚ್ಚಿರೆ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಗೋಪಾಲ ಶೆಟ್ಟಿ, ನಾಗಪ್ಪ, ಜೀವನ್, ವಿವೇಕಾನಂದ, ಜಗದೀಶ್ ಚಂಡ್ಲಾ ನೇತೃತ್ವ ನೀಡಿದರು. ಜನಪ್ರತಿನಿಧಿಗಳು, ಹಿರಿಯ ನೇತಾರರು, ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಗೋಪಿನಾಥ್ ವಂದೇ ಮಾತರಂ ಹಾಡಿದರು. ರಕ್ಷನ್ ಅಡೆಕಲ ಸ್ವಾಗತಿಸಿ ನಾಗೇಶ್ ಬಳ್ಳೂರು ವಂದಿಸಿದರು.
ಇಲ್ಲಿ ಕುತ್ಕೊಂಡಿದ್ದೀರಿ. ಆ ಒಂದು ಅವರ ಹಿರಿಯರ ಮುಖದಲ್ಲಿ ಕಾಣುವಂತ ಸಂತೋಷ, ಒಂದು ಹೆಮ್ಮೆ, ಅದು ನನಗೆ ಕಣ್ಮುಂದೆ ಕಾಣಿಸ್ತಾ ಇರುವಂತದ್ದು. ಎಷ್ಟೋ ವರ್ಷಗಳ ಆಸೆ, ನಮ್ಮ ಒಂದು ವರ್ಕಾಡಿ ಪಂಚಾಯತ್ನಲ್ಲಿ ನಮ್ಮದೇ ಆದಂತಹ ಕಚೇರಿ ಬೇಕು ಅಂತ ಹೇಳುವಂತ ಆಸೆ ಇವತ್ತು ಒಂದು ಸಫಲ ಆಗಿದೆ. ಸೊ ಇದಕ್ಕೆ ಎಲ್ಲರೂ ಕೂಡ ಇದರ ಹಿಂದೆ ನಿಂತು ಇದನ್ನಿವತ್ತು ಕನಸನ್ನ ನನಸು ಮಾಡಿಕೊಟ್ಟಂತ ಎಲ್ಲ ಕಾರ್ಯಕರ್ತರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ